Heartly welcome. Yes, Shashank ಅವರೇ, ಈಗಷ್ಟೇ ಟ್ರೇಲರ್ ಲಾಂಚ್ ಆಯಿತು ವಿದ್ಯಾಪತಿ, ಹೇಗನ್ನಿಸ್ತು?
ಅಂದರೆ ತುಂಬ ಕ್ಲೋಸಾಗಿ ವರ್ಕ್ ಮಾಡ್ತಾಯಿದ್ದೀವಿ. ಧನಂಜಯ ಅವರು ನನಗೆ ಶೋರೀಲ್ ಕಳಿಸಿದಾಗ ಅಂದರೆ ಸಖತ್ ಖುಷಿ ಆಯಿತು, ಆಶ್ಚರ್ಯ ಆಯಿತು. ಯಪ್ಪ, ಒಂದು ಕಾಮಿಡಿ ಎಂಟರ್ಟೈನರ್ಗೆ ಈ ಲೆವೆಲ್ ಕನ್ವಿಕ್ಷನಲ್ಲಿ ಅಂದರೆ ಇಷ್ಟು ದೊಡ್ಡ ಮಟ್ಟಿಗೆ ಕಾಣಿಸ್ತು ಅಂತ. ಕಂಗ್ರ್ಯಾಚುಲೇಷನ್ಸು ಹೇಳಬೇಕು ಡೈರೆಕ್ಟರ್ಗೆ, ಹಸಿ ಮತ್ತು ಇಶಾನ್ಗೆ. ಅಂದರೆ ಒಂದು ಕಾಮಿಡಿ ಫಿಲಮ್ನ ಈ ಥರ ಎಂಟರ್ಟೈನರ್ನ ಈ ಲೆವೆಲ್ಗೆ ಮೌಂಟ್ ಮಾಡೋದು ತುಂಬ ಖುಷಿ ಅನಿಸುತ್ತೆ, ತುಂಬ ಕಾನ್ಫಿಡೆನ್ಸ್ ಕಾಣಿಸ್ತು. ಅದು ಬಿಟ್ಟರೆ ತುಂಬ ಕ್ಲೋಸಾಗಿ ವರ್ಕ್ ಮಾಡ್ತೀನಿ. ನನ್ನ ವರ್ಡ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿದೆ, ಯಾಕಂದರೆ ಸೋಷಿಯಲ್ ಮೀಡಿಯಾ ಪೋಸ್ಟೆಲ್ಲ ನಾನೇ ಬರೀತಾ ಇರೋದು. ಸೊ ತುಂಬ ನಾ ಏನೇನು ಆಲ್ರೆಡಿ ಎಲ್ಲ ಹೊಗಳ್ಬಿಟ್ಟಿದ್ದೀನಿ. ಟ್ರೈಲರ್ ಬರ್ತಾಯಿದೆ, ಅದು ಬರ್ತಾಯಿದೆ, ಬರ್ತಾಯಿದೆ, ಒಂದು ಐದಾರು ಪೋಸ್ಟ್ ಕೊಟ್ಟಿದ್ದೀನಿ. ಸೊ ನನ್ನ ಮಾತೆಲ್ಲ ಖಾಲಿ ಆಗಿಬಿಟ್ಟಿದೆ. ಪೂರ್ಣಚಂದ್ರ ಅವ್ರು ಒಂಚೂರು ಕೊಟ್ಟರೆ ಜೋಶು, ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
Thank you. ನಮಸ್ಕಾರ. ನಾನು ನಾಗಭೂಷಣ್ ಅವ್ರ ಜರ್ನಿ ತುಂಬ ಹಿಂದೆಯಿಂದ ನೋಡಿದ್ದೀನಿ. ಅಂದರೆ ನಾಗ ಬಂದಿದ್ದು ಸಿನಿಮಾ ಇಂಡಸ್ಟ್ರಿಗೆ as a E P production ನೋಡಿಕೊಂಡು, ಸೊ ತುಂಬ ದೊಡ್ಡ ಜರ್ನಿ ಅದು. ಸೊ ಅಲ್ಲಿಂದ ಇವತ್ತು ಕರಾಟೆ ಪ್ರಿನ್ಸ್ ಆಗಿ ಬರ್ತಾ ಇದ್ದಾರೆ. ಸೊ ಈ ಟ್ರೈಲರ್ ಲಾಂಚ್ ಬಂದಿರೋ ಆಕ್ಷನ್ ಪ್ರಿನ್ಸ್ ಅವ್ರಿಗೆ thank you sir. So ಆ ಆಕ್ಷನ್ ಸಿನಿಮಾ ನಾಗಭೂಷಣ್ ಅವ್ರು ಫಸ್ಟ್ ಟೈಮ್ ಮಾಡಿರೋದ್ರಿಂದ ನೀವು ಬಂದಿರೋದು ಆಪ್ಟ್ ಆಗಿದೆ ಟ್ರೈಲರ್ ಲಾಂಚ್ಗೆ. ಸೊ ಅದಾದಮೇಲೆ ಪ್ರಾಕ್ಟೀಸ್ ನೋಡಿದ್ದೀನಿ, ನಾಗ ಹೆಂಗೆ ಕರಾಟೆಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಅಂತ ನಮ್ಮ ರಮೇಶನ್ ಕ್ಲಾಸಲ್ಲಿ. ಸೊ ತುಂಬ ಎಫರ್ಟ್ ಹಾಕಿ ಒಂದು ಆರು ತಿಂಗಳು ಕಲ್ತು, ಆ ಪಕ್ಕದವ್ರಿಗೆಲ್ಲ ಹೊಡೆದಿದ್ದು ಜೊತೆಗೆ ಅವನು ಹೊಡ್ಕೊಂಡೆಲ್ಲ ಕಲ್ತಿದ್ದೆಲ್ಲ ನೋಡಿದ್ವಿ. ಅಂದರೆ ಲಂಚ್ ಏನಂತ ಅದಕ್ಕೆ ಲಾಂಚ್ ಹಾಕಿ, ಎಸ್. ಸೊ ತುಂಬ ನಾನು ಸಿನಿಮಾ ನೋಡಿದ್ದೀನಿ, ಸಖತ್ ಕಾಮಿಡಿ ಇದೆ ಫಸ್ಟಿಂದ ಲಾಸ್ಟ್ವರೆಗೂ. ಮಧ್ಯದಲ್ಲಿ ಎಷ್ಟು ಎಮೋಷನ್ಸ್ ಬೇಕೋ ಅಷ್ಟು ಪ್ರೀತಿಯಿಂದ ತುಂಬಿದ್ದಾರೆ ನಿರ್ದೇಶಕರು. ಅಂದ್ರೆ ನಾನು ಇಕ್ಕಟ್ಟು ನೋಡಿದೆ, ಬರೀ ನಗಸೋದು ಅಷ್ಟೇ ಬರುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ಈ ಸಿನಿಮಾದಲ್ಲಿ ಅಳಿಸ್ತಾರೆ ಕೂಡ ತುಂಬಾ ಕಡೆ. ತಂಗಿ ಇರ್ಬೋದು, ತಾಯಿ ಪಾತ್ರ ಇರ್ಬೋದು, ತಂದೆ ಪಾತ್ರ ಇರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಆಮೇಲೆ ಹೀರೋಯಿನ್ ಅವರು ತುಂಬಾ ಬ್ಯೂಟಿಫುಲ್ ಕಾಣ್ತಾರೆ ಮೇಡಮ್. ಆಮೇಲೆ ನಮ್ಮ ಶ್ರೀವತ್ಸ ಆಬ್ವಿಯಸ್ಲಿ ಶಶಾಂಕ್ ಸೋಗಲ್ ಅವರ ಸ್ಕೂಲಿಂದ ಬಂದಿರೋ one of the students, C ಬೈನ್ ಅವ್ರು ತುಂಬಾ ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ ನಮ್ಮನ್ನೆಲ್ಲ. ಸೊ thank you Shashank. ಈಗ ಜೋಶ್ ಕೊಟ್ಟಿದ್ದೀನಿ, ಮುಂದೆ ಮಾತಾಡೋಣ.
ಹಾಂ, ಇವಾಗ ಸ್ವಲ್ಪ ಬ್ರೀದಿಂಗ್ ಸ್ಪೇಸ್ ಸಿಕ್ಕಿದು. ನಾಗಭೂಷಣ್ ಅವ್ರ ಟ್ರ್ಯಾಕ್ ರೆಕಾರ್ಡ್ ತುಂಬ ಚೆನ್ನಾಗಿದೆ. ಅಂದರೆ ನಾವು ಗಮನಿಸಿದ್ರೆ ಇಕ್ಕಟ್ಟು ಕೋವಿಡ್ ಲಾಕ್ಡೌನ್ ಟೈಮಲ್ಲಿ ಬಂದಿದ್ದು, ಅಂದರೆ ಅದ್ಭುತವಾದ ಸಿನಿಮಾ, ತುಂಬ ದೊಡ್ಡ ರೆಸ್ಪಾನ್ಸ್ ಬಂತು ಅಮೆಝಾನ್ ಪ್ರೈಮಲ್ಲಿ. ಟಗರು ಪಲ್ಯ ಅಂದರೆ ಎಂಥ ಸೂಪರ್ ಹಿಟ್ ಸಿನಿಮಾ, ಟಿ ವಿಲಿ ದೊಡ್ಡ ಮಟ್ಟದ ರೆಕಾರ್ಡ್ ಕ್ರಿಯೇಟ್ ಮಾಡ್ತು. ನಾವು ನಮ್ಮ ಡೇರ್ ಡೆವಿಲ್ ಮುಸ್ತಫಾನ ಯೂಟ್ಯೂಬ್ ರಿಲೀಸ್ ಮಾಡಬೇಕು ಅಂತ ಓಡಾಡ್ತಿದ್ವಿ. ಅದಕ್ಕಿಂತ ಒಂದು ವಾರ ಮುಂಚೆ ಟಗರು ಪಲ್ಯ ಬಂತು ಯೂಟ್ಯೂಬಲ್ಲಿ, ಡಾಲಿ ಪಿಕ್ಚರ್ಸಲ್ಲಿ. ಒಂದು ದಿನಕ್ಕೆ ಒನ್ ಮಿಲಿಯನ್ ವ್ಯೂಸು ಅಂದರೆ ಮೋಸ್ಟ್ಲಿ ಯಾರಿಗೂ ಅಂದರೆ ಅಷ್ಟು ಆ ಮಟ್ಟಿಗಿನ ವ್ಯೂವರ್ಶಿಪ್ಪು ಟಿ ವಿಲಿ ಮತ್ತು ಓ ಟಿ ಟಿಲಿ ಬಂದು, I mean what ever, ಟಿ ವಿಲಿ ಮತ್ತು ಥಿಯೇಟರ್ ರಿಲೀಸ್ ಆದಮೇಲೆ ಆ ಮಟ್ಟದ ವ್ಯೂವರ್ಶಿಪ್ ಅಂದರೆ ತುಂಬ rooted cinema. So Daali Pictures track record ಗಮನಿಸಿದ್ರೆ ನೀವು ಅದ್ಭುತವಾಗಿ, ಅಂದರೆ ಬೇರೆ ಬೇರೆ ಕಥೆಗಳು, ಬೇರೆ ಬೇರೆ ನೇಟಿವಿಟಿಯ ಕಥೆಗಳನ್ನ ತುಂಬ ಚೆನ್ನಾಗಿ ತಗೊಂಡು ಬಂದಿದ್ದಾರೆ. ಹಾಗಾಗಿ ಇದು ತುಂಬ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಏಪ್ರಿಲ್ ಟೆಂತು ನನ್ನ ಮಕ್ಕಳಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಅನ್ಸುತ್ತೆ ಸಿನಿಮಾ. ಯಾಕಂದರೆ ಟೀಸರೇ ತುಂಬ ದೊಡ್ಡ ಮಟ್ಟಕ್ಕೆ ಹಿಟ್ ಆಗಿದೆ. ಆ, ನಾಗಭೂಷಣ್ಗೆ ಹೇಳ್ತಾ ಇದ್ದೀನಿ, ಏಪ್ರಿಲ್ ಟೆಂತಿಂದ ಸಮ್ಮರ್ ಕ್ಯಾಂಪು ಎಲ್ಲ ಥಿಯೇಟ್ರಲ್ಲೇ ಮಕ್ಕಳುಗಳೆಲ್ಲ ಬಂದು ನೋಡ್ತಾರೆ ಅಂತ. ಸೊ ಹಾಗಾಗಿ ಇದು ತುಂಬ ಚೆನ್ನಾಗಾಗುತ್ತೆ ಅಂತ ತುಂಬ ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ.
Thank you so much Shashank Sogal ಅವರೇ. Thank you so much Poornachandra.